ಗಂಗಾವತಿ ತಾಲೂಕಿನ ಸಂಗಾಪುರ ಹತ್ತಿರವಿರುವ ಕೆರೆಯ ಹೂಳನ್ನ ತೆಗೆಯುತ್ತಿದ್ದಾರೆ. ಅದರ ಬಗ್ಗೆ ಸ್ಥಳೀಯರು ಮತ್ತು ಗಂಗಾವತಿ ನಗರದ ಜನರಿಗೆ ಯಾವ ಮಾಹಿತಿ ಇಲ್ಲ. ಯಾಕಂದ್ರೆ ಯಾವ ಅಧಿಕಾರಿಗಳಿಗೂ ಅದರ ಬಗ್ಗೆ ಮಾಹಿತಿ ಇಲ್ಲ ಅಂತ ತಿಳಿಸಿದ್ದಾರೆ. ಈಗಾಗಲೇ ಆ ಕೆರೆಯ ಮಣ್ಣು ಮುಸಲಾಪುರ, ಗಿಣಿಗೇರ, ಮುನಿರಾಬಾದಿನ ಹೊಸಳ್ಳಿ ಭಾಗದ ಇಟ್ಟಿಗೆ ಬಟ್ಟಿಗೆ ಹೋಗ್ತಾ ಇದೆ. ಜನರು ಈ ಒಂದು ಆರೋಪವನ್ನು ಮಾಡ್ತಾ ಇದ್ದು, ನಮ್ಮ ವಾಹಿನಿ ವರದಿಗಾರ ಸ್ವತಃ ಕೆರೆಗೆ ಭೇಟಿ ಕೊಟ್ಟು ಅಲ್ಲಿಂದ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದ್ರೆ ನಮ್ಗೆ ಎಲ್ಲಾ ಅಧಿಕಾರಿಗಳು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಕೆರೆಯ ಮಣ್ಣು ರಾತ್ರಿ ಏಳರಿಂದ ಬೆಳಿಗ್ಗೆ ಆರರವರೆಗೆ ಗಂಗಾವತಿ ನಗರದಲ್ಲಿ ಟಿಪ್ಪರ್ಗಳ ಮುಖಾಂತರ ಸಾಗಾಣಿಕೆ ಆಗ್ತಿರುವುದು ಸತ್ಯವಾಗಿದೆ. ಟಿಪ್ಪರ್ಗಳು ಸುಮಾರು ಐವತ್ತರಿಂದ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತಿರುವುದು ಜನರ ಚರ್ಚೆಗೆ ಗ್ರಾಸವಾಗಿದೆ. ಅದರ ನೆಪಕ್ ಮಾತ್ರ ಕೆರೆ ಅಭಿವೃದ್ಧಿ, ಕೆರೆಯ ಮಣ್ಣಿನ ಮಾರಾಟ ಇಟ್ಟಿಗೆ ಬಟ್ಟಿಗಳಿಗೆ ಎಂದು ಕಂಡು ಬರ್ತಾ ಇದೆ. ಇದರ ಬಗ್ಗೆ ಅಧಿಕಾರಿಗಳು ಗಮನ ಹರಿಸ್ತಾರೋ ಇಲ್ವೋ ಕಾದ್ ನೋಡ್ಬೇಕಿದೆ. Sharanappa, N K S T V four, Gangavathi.